ನಮಸ್ಕಾರ ಸ್ನೇಹಿತರೆ, vedamakarandಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಬಹಳ ಮುಖ್ಯವಾದಂಥ, ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂಥ shyamala navaratri ಬಗ್ಗೆ ತಿಳ್ಕೊಳ್ಳೋಣ. shyamala navaratri ಅಂದರೆ ಏನು, ಯಾವತ್ತಿಂದ ಪ್ರಾರಂಭ ಆಗತ್ತೆ, ಇದನ್ನ ಎಲ್ಲ ವರ್ಗದವರು ಆಚರಣೆ ಮಾಡ್ಬೋದಾ, ಹೇಗೆ ಆಚರಣೆ ಮಾಡುವಂಥದ್ದು, ಸುಲಭವಾಗಿ ನಾವು ದೇವಿ ಆರಾಧನೆಯನ್ನ ಹೇಗೆ ಮಾಡ್ಬೋದು ಅನ್ನುವಂಥ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇರುವಂಥ ಮಾಹಿತಿಗಳು ನನ್ನ ಸ್ವಂತಿಕೆಯಿಂದ ಹೇಳ್ತಾ ಇರುವಂಥದ್ದಲ್ಲ. ದೇವಿ ಭಾಗವತದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ, ನಮ್ಮ ಋಷಿ ಮುನಿಗಳು ಬರೆದಿರೋ ಗ್ರಂಥಗಳಿಂದ, ನಮ್ಮ ಗುರುಗಳು ಹೇಳಿರುವಂಥ ಮಾಹಿತಿಗಳನ್ನು ಒಂದು ಕಡೆ ಕಲೆ ಹಾಕಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಾವು ಹಬ್ಬ ಹರಿದಿನಗಳನ್ನು ಒಂದು ನಿರ್ದಿಷ್ಟವಾದ ಮಾಸದಲ್ಲಿ, ಒಂದು ನಿರ್ದಿಷ್ಟವಾದ ತಿಥಿಯಲ್ಲಿ ಆಚರಣೆ ಮಾಡ್ತೀವಿ. ಯಾಕೆಂದ್ರೆ ಅದಕ್ಕೆ ಅದರದ್ದೇ ಆದ ಆಧ್ಯಾತ್ಮಿಕವಾದ, ವೈಜ್ಞಾನಿಕವಾದ ಬಹಳ ಪ್ರಯೋಜನಗಳು ಇರುತ್ತೆ. ಅದೇ ರೀತಿಯಾಗಿ ಅದ್ಭುತವಾದ ಫಲಿತಗಳನ್ನ ಕೊಡುವಂಥ, ಬೇಡಿದ ವರಗಳನ್ನ ಕರುಣಿಸುವಂಥ, ಕಷ್ಟಗಳನ್ನ ನಿವಾರಣೆ ಮಾಡುವಂಥ shyamala navaratri ಅಥವಾ rajashyamala navaratri ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ, ನಿಮ್ಮ ಪ್ರೀತಿ ಪಾತ್ರರ ಜೊತೆ ಸಹ ಶೇರ್ ಮಾಡಿ. ನಮಗೆ ಒಂದು ವರ್ಷದಲ್ಲಿ ನಾಲ್ಕು navaratriಗಳು ಬರುತ್ತೆ. ಆಶ್ವಯುಜ ಮಾಸದಲ್ಲಿ ಬರುವಂಥ ಶರನ್ನವರಾತ್ರಿ, ಚೈತ್ರ ಮಾಸದಲ್ಲಿ ಬರುವಂಥ ವಸಂತ navaratri. ಈ ಎರಡು navaratriಗಳು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಇನ್ನೆರಡು navaratriಗಳನ್ನ gupta navaratriಗಳು ಅಂತ ಕರೀತಾರೆ. ಆಷಾಢ ಮಾಸದಲ್ಲಿ ಬರುವಂಥ ವಾರಾಹಿ navaratri ಮತ್ತೆ ಮಾಘ ಮಾಸದಲ್ಲಿ ಬರುವಂಥ shyamala navaratri, ಇವೆರಡು navaratriಗಳನ್ನ gupta navaratriಗಳು ಅಂತ ಕರೀತಾರೆ. ಮಾಘ ಮಾಸದ ಪಾಡ್ಯಮಿಯಿಂದ ನವಮಿವರೆಗೆ ಬರುವಂಥ ಒಂಬತ್ತು ದಿನಗಳನ್ನ shyamala navaratri ಅಂತ ಕರೀತಾರೆ. ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಹತ್ತನೇ ತಾರೀಕಿಂದ ಫೆಬ್ರವರಿ ಹದಿನೆಂಟನೇ ತಾರೀಕಿನವರೆಗೆ shyamala navaratri ಇರುತ್ತೆ. ಶರನ್ನವರಾತ್ರಿ ಮತ್ತು ವಸಂತ ನವರಾತ್ರಿಯನ್ನ ಎಲ್ಲರನ್ನು ಕರೆದು ನಾವು ಸಂಭ್ರಮದಿಂದ ಆಚರಣೆ ಮಾಡ್ತೀವಲ್ವಾ? ಆದರೆ ಗುಪ್ತ ನವರಾತ್ರಿಯನ್ನ ನಮ್ಮನ್ನ ನಾವು ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ, ನಮ್ಮನ್ನ ನಾವು ಸಂಸ್ಕಾರ ಮಾಡ್ಕೊಳ್ಳಿಕ್ಕೆ, ನಮ್ಮನ್ನ ನಾವು ಉದ್ಧಾರ ಮಾಡ್ಕೊಳ್ಳಿಕ್ಕೆ ಗುಪ್ತವಾಗಿ ಆಚರಣೆ ಮಾಡ್ತೀವಿ. ಅಂದರೆ ಏನಾದರೂ ಹೊಸದಾಗಿ ಸಾಧನೆ ಮಾಡಬೇಕಿದ್ರೆ, ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ ಜ್ಞಾನಾರ್ಜನೆ ದೊರೀಲಿಕ್ಕೆ, ಕೆಲಸ ಇಲ್ದಂಥವ್ರಿಗೆ ಒಳ್ಳೆ ಕೆಲಸ ಬೇಕಂದರೆ, ಕೆಲಸದಲ್ಲಿರೋ ಅಂಥವ್ರಿಗೆ ಒಳ್ಳೆ ಪ್ರಮೋಷನ್ಸ್ ಬೇಕಂದರೆ, ಬಿಸ್ನೆಸ್ ಮಾಡೋ ಅಂಥವ್ರಿಗೆ ಅದರಲ್ಲಿ ಏಳ್ಗೆ ಹೊಂದಲಿಕ್ಕೆ, ಮದುವೆ ಆಗಿಲ್ದವ್ರಿಗೆ ಕಂಕಣ ಬಲ ಕೂಡಿ ಬರಲಿಕ್ಕೆ, ಮದುವೆ ಆಗಿರೋ ಅಂಥವ್ರ ದಾಂಪತ್ಯ ಜೀವನ ಚೆನ್ನಾಗಿರ್ಲಿಕ್ಕೆ, ನಮ್ಮ ಜೀವನದಲ್ಲಿ ಬರೋ ಅಂಥ ಎಲ್ಲ ಸಂಕಷ್ಟಗಳಿಂದ ಪಾರಾಗಲಿಕ್ಕೆ ಇರುವಂಥ ಬಹಳನೇ ಶಕ್ತಿವಂತವಾದ ದಿನಗಳು ಈ ಗುಪ್ತ ನವರಾತ್ರಿಗಳು. ಯಾರು ಈ ಶ್ಯಾಮಲಾದೇವಿ ಅಂದರೆ lalithadevi ಯ ನಾಲ್ಕು ದಿಕ್ಕುಗಳಲ್ಲಿ ಇರುವಂಥ ದೇವಿಯರಲ್ಲಿ ಇರುವ ಒಬ್ಬ ಶಕ್ತಿ ದೇವತೆ ಈ ಶ್ಯಾಮಲಾದೇವಿ. ಆ ದೇವಿಯನ್ನ ಆರಾಧನೆ ಮಾಡುವಂಥ ಈ ದಿನಗಳೇ ಶ್ಯಾಮಲಾ ನವರಾತ್ರಿಗಳು. ಈ ಒಂಬತ್ತು ದಿನಗಳು ಪ್ರಕೃತಿಯಲ್ಲಿ ದೈವಿಕ ಶಕ್ತಿ ಅಧಿಕವಾಗಿರೋದ್ರಿಂದ ದೇವಿಯ ಆರಾಧನೆ ಮಾಡೋದ್ರಿಂದ ನಮಗೆ ಸುಲಭವಾಗಿ ಅದರ ಫಲಗಳು ಸಿಗುತ್ತೆ ಅಂತ ಹೇಳ್ತಾರೆ.
shyamala navaratri ಯನ್ನು ಆಚರಣೆ ಮಾಡೋದ್ರಿಂದ ನಮಗೆ ಮುಖ್ಯವಾಗಿ ದೊರೆಯುವಂಥ ಫಲಗಳು ಏನು ಅಂದರೆ ವಿದ್ಯೆ ಮತ್ತು ಜ್ಞಾನಾರ್ಜನೆ. ಅಪರಿಮಿತವಾದ ಜ್ಞಾನವನ್ನು ಅಮ್ಮ ಕೊಡ್ತಾರೆ ಅಂತ ಹೇಳ್ತಾರೆ. ಚಿಕ್ಕ ಮಕ್ಕಳು ಅಥವಾ ನಾವೇ ಏನಾದರೂ ಸಾಧನೆ ಮಾಡಬೇಕು, ಹೊಸದಾಗಿ ಕಲಿಬೇಕು ಅಂದ್ಕೊಂಡ್ರೆ ಶ್ಯಾಮಲಾ ನವರಾತ್ರಿಯನ್ನು ಆಚರಣೆ ಮಾಡಿದ್ರೆ ಆ ವಿದ್ಯೆ ಅವ್ರಿಗೆ ಸುಲಭವಾಗಿ ತಲೆಗೆ ಹತ್ತುತ್ತೆ ಮತ್ತು ಒಳ್ಳೆ ಜ್ಞಾಪಕ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಉದ್ಯೋಗಾಕಾಂಕ್ಷಿಗಳು ಅಥವಾ ಉನ್ನತ ಪದವಿಯನ್ನು ಬಯಸೋ ಅಂಥವರು ಅಮ್ಮನವರನ್ನ ಪೂಜೆ ಮಾಡಿದ್ರೆ ಅಮ್ಮನವರು ಅದನ್ನು ಕರುಣಿಸ್ತಾರೆ ಅಂತ ಹೇಳ್ತಾರೆ.
ಯಾವುದೇ ಒಂದು ಧರ್ಮಬದ್ಧವಾದ ಸಂಕಲ್ಪವನ್ನು ನೀವು ಮಾಡಿಕೊಂಡ್ರೆ ನಾಲ್ಕಾರು ಜನ ಆ ಒಳ್ಳೆ ಕೆಲಸಕ್ಕೆ ಕೈ ಜೋಡಿಸಿ ಆ ಕೆಲಸ ಆಗೋ ರೀತಿಯಲ್ಲಿ ಅಮ್ಮ ನೋಡ್ಕೋತಾರೆ ಅಂತ ಹೇಳ್ತಾರೆ. ನಿಮ್ಮ ಸಂಕಲ್ಪ ಏನೇ ಇದ್ದರೂ ಅದು ಧರ್ಮಬದ್ಧವಾಗಿದ್ದರೆ ಅದಕ್ಕೆ ಅಮ್ಮನವರ ಆಶೀರ್ವಾದ ಇದ್ದು ಅದಕ್ಕೆ ಖಂಡಿತ ಜಯ ಸಿಗುತ್ತೆ ಅನ್ನೋದರಲ್ಲಿ ಸಂದೇಹನೇ ಬೇಡ. ಹಾಗಾದರೆ ಸಾಮಾನ್ಯ ಜನರಾದ ನಾವು ಮನೆಯಲ್ಲಿ ಅಮ್ಮನವ್ರ ಪೂಜೆಯನ್ನು ಮಾಡ್ಬೋದಾ, ಶ್ಯಾಮಲಾ ನವರಾತ್ರಿಯನ್ನು ಆಚರಣೆ ಮಾಡ್ಬೋದಾ ಅಂತ ನೀವು ಕೇಳಿದ್ರೆ ಖಂಡಿತ ಹೌದು. ಯಾವುದೇ ಅನುಮಾನ, ಭಯ, ಆತಂಕ ಇಲ್ಲದೆ ನಿಶ್ಚಿಂತೆಯಿಂದ ಎಲ್ಲ ವರ್ಗದವರು ಶ್ಯಾಮಲಾ ದೇವಿಯ ಪೂಜೆಯನ್ನು ಮನೆಯಲ್ಲಿ ಮಾಡ್ಬೋದು.
ಅಮ್ಮ ಕರುಣಾಮಯಿ, sasyashyamale, ಜಗಜ್ಜನನಿ. ಮಕ್ಕಳು ತಾಯಿ ಹತ್ರ ಹೇಗೆ ತಮ್ಮ ಕಷ್ಟವನ್ನು ಹೇಳ್ಕೋತಾರೋ ಹಾಗೆ ನಾವು ಅಮ್ಮನವ್ರ ಹತ್ರ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ಅಮ್ಮ ನಿವಾರಣೆ ಮಾಡ್ತಾರೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ.
ಪೂಜೆಯನ್ನು ಮಾಡಬೇಕಾದ್ರೆ ಪಾಲಿಸಬೇಕಾದಂಥ ಕೆಲವೊಂದು ಮುಖ್ಯವಾದ ನಿಯಮಗಳು ಏನು ಅಂತ ನೋಡೋಣ. ನಾವು navaratri ಪೂಜೆ ಮಾಡ್ತೀವಿ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ನಿಮ್ಮ ಬಾಯಿಂದ ಅವಾಚ್ಯ ಶಬ್ದಗಳನ್ನು ಮಾತಾಡಬೇಡಿ, ಕೆಟ್ಟ ಪದಗಳನ್ನು ಉಪಯೋಗಿಸ್ಬೇಡಿ, ಯಾರನ್ನಾದರೂ ಬೈಯೋದು, ಕಿರ್ಚೋದು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾವಾಗಲೂ ನಿಮ್ಮ ಮನಸ್ಸಿನ ಧ್ಯಾನ ಅಮ್ಮನವ್ರ ಮೇಲಿರಲಿ. ಎರಡನೇದು, ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಮೂರನೇದು, ಮಾಂಸಾಹಾರ ಸೇವನೆ, ಮದ್ಯಪಾನ, ಧೂಮಪಾನ ಇಂಥವನ್ನೆಲ್ಲ ಮಾಡಬಾರ್ದು. ಸಾತ್ವಿಕವಾದ ಆಹಾರನ ಸ್ವೀಕಾರ ಮಾಡ್ಬೋದು. ಉಪವಾಸ ಮಾಡಬೇಕು ಅಂತ ನಿಬಂಧನೆ ಏನು ಇದಕ್ಕೆ ಇಲ್ಲ. ಯಾವ ರೀತಿಯಾಗಿ ಸರಳವಾಗಿ ಮನೆಯಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ನೋಡೋಣ. ಮನಸ್ಸಲ್ಲಿ ದೇವಿಯ ಆರಾಧನೆಯನ್ನು ಒಂಬತ್ತು ದಿನಗಳ ಕಾಲ ಮಾಡೋದಾಗಿ ಸಂಕಲ್ಪ ಮಾಡಿಕೊಂಡು ಮನೆಯನ್ನು ಶುಭ್ರ ಮಾಡಿಕೊಂಡು ಮಡಿ ಬಟ್ಟೆ ಉಟ್ಕೊಂಡು ಶ್ಯಾಮಲಾ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ಕಳಸ ಸ್ಥಾಪನೆ ಮಾಡಿ ಅದರಲ್ಲಿ ದೇವಿಯನ್ನು ಆವಾಹನೆ ಮಾಡಿ ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ನೀವು ಅಖಂಡ ದೀಪವನ್ನು ಬೆಳಗಿಸಿ ಅದನ್ನು ಪೂಜೆ ಮಾಡ್ಬೋದು. ಇಲ್ಲ ಅದು ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ದೀಪಾರಾಧನೆ ಮಾಡ್ತಿರಲ್ಲ, ಹಾಗೆ ದೇವಿಯನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ದೀಪಾರಾಧನೆಯನ್ನ ಮಾಡಿ ಪೂಜೆಯನ್ನ ಮಾಡ್ಬೋದು. ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಹದಿನಾರು ರೀತಿಯ ಉಪಚಾರಗಳಿಂದ ಅಮ್ಮನವ್ರನ್ನ ಪೂಜೆ ಮಾಡಿದ್ರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತಾರೆ. ಅಂದರೆ ಅದನ್ನು ನಾವು ಷೋಡಶೋಪಚಾರ ಪೂಜೆ ಅಂತ ಕರಿತೀವಿ. ಷೋಡಶೋಪಚಾರ ಪೂಜೆ ಅಂದರೆ ಏನು ಅನ್ನುವಂಥ ವಿಡಿಯೋನ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಂದರೆ ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಇಲ್ಲಾಂದರೆ ಪಂಚೋಪಚಾರ ಪೂಜೆಯನ್ನು ಮಾಡ್ಬೋದು. ಅಂದರೆ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ ಇದನ್ನು ಸಮರ್ಪಿಸಿ ದೇವಿಯನ್ನು ಪೂಜೆ ಮಾಡ್ಬೋದು. ನೀವು ವಿಗ್ರಹ ಇಟ್ಟು ಪೂಜೆ ಮಾಡ್ತಾ ಇದ್ರೆ ವಿಗ್ರಹಕ್ಕೆ ಕುಂಕುಮಾರ್ಚನೆ ಮಾಡ್ಬೋದು, ಅಭಿಷೇಕ ಮಾಡ್ಬೋದು.
ಒಟ್ಟಿನಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಅಪರಿಮಿತವಾದ ಪ್ರೀತಿಯಿಂದ ಅಮ್ಮನವ್ರನ್ನ ಪೂಜೆ ಮಾಡಿದ್ರೆ ನಿಮ್ಮ ಅಭೀಷ್ಟಗಳೆಲ್ಲ ಈಡೇರುತ್ತೆ ಅನ್ನೋದ್ರಲ್ಲಿ ಸಂದೇಹನೇ ಬೇಡ.
ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ನೀವು ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ದೀಪಾರಾಧನೆ ಮಾಡಿ ಪೂಜೆ ಮಾಡ್ಬೋದು, ಅಥವಾ ಸಂಜೆ ಆರು ಗಂಟೆ ಮೇಲೆ ದೀಪಾರಾಧನೆ ಮಾಡಿ ಪೂಜೆ ಮಾಡ್ಬೋದು. ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಮಗೆ ಸಮಯ ಸಿಗ್ತಿಲ್ಲ ಅನ್ನೋವಂಥವ್ರು ಸಮಯ ಸಿಕ್ಕಾಗ ದೇವಿಯ ಮಂತ್ರ ಜಪವನ್ನು ಮಾಡ್ಬೋದು. ಒಟ್ಟಿನಲ್ಲಿ ಈ ಒಂಬತ್ತು ದಿನಗಳು ಅಮ್ಮನವ್ರ ಹತ್ರ ನಮ್ಮ ಮನಸ್ಸನ್ನು ಲೀನ ಮಾಡಿ ಪೂಜಿಸಿದ್ದೇ ಆದರೆ ನಮ್ಮ ಅಭೀಷ್ಟಗಳೆಲ್ಲ ನೆರವೇರುತ್ತೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಒಂಬತ್ತು ದಿನ ಪೂಜೆ ಮಾಡೋಕ್ಕೆ ಕಷ್ಟ ಆಗುತ್ತೆ, ಸಾಧ್ಯ ಆಗ್ತಿಲ್ಲ ಅನ್ನೋವಂಥವ್ರು ಐದು ದಿನ ಅಥವಾ ಮೂರು ದಿನ ಆದರೂ ಪೂಜೆ ಮಾಡ್ಬೋದು. ಒಟ್ಟಿನಲ್ಲಿ ನಿರ್ಮಲವಾದ ಭಕ್ತಿ ಇರಬೇಕಷ್ಟೆ. ಇನ್ನು ನೈವೇದ್ಯಕ್ಕೆ ಏನು ಸಮರ್ಪಣೆ ಮಾಡ್ಬೋದು ಅಂದರೆ ಬೆಲ್ಲದಿಂದ ಮಾಡಿದಂಥ ಪರಮಾನ್ನ ಅಥವಾ ಪಾಯಸ, ಮೊಸರನ್ನ, ಇಲ್ಲ ಅಂದರೆ ಅಮ್ಮನವ್ರಿಗೆ sasyashyamale ಅಂತ ಕರೀತಾರೆ. ಅವ್ರಿಗೆ ಹಸಿರು ಬಣ್ಣ ಅಂದರೆ ತುಂಬ ಇಷ್ಟ. ಹಾಗಾಗಿ ಹಸಿರು ಬಣ್ಣದ ಹಣ್ಣುಗಳು, ಸೀಬೆಹಣ್ಣು, ಮರ್ಸೇಬು ಅಥವಾ ವಿಳೆದೆಲೆ ಮೇಲೆ ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಒಣ ಕೊಬ್ಬರಿ, ಖರ್ಜೂರ, ಒಂದೆರಡು ಕಾಳು ಏಲಕ್ಕಿ, ಒಂದು ಲವಂಗ ಇಟ್ಟು ನೈವೇದ್ಯ ಮಾಡ್ಬೋದು. ನಂತರ ಆ ಪ್ರಸಾದವನ್ನು ಮನೆಯವರೆಲ್ಲ ಸ್ವೀಕಾರ ಮಾಡಿದ್ರೆ ಉತ್ತಮವಾದ ಫಲಗಳು ದೊರೆಯುತ್ತೆ ಅಂತ ಹೇಳ್ತಾರೆ. ಪೂಜಾ ಸಮಯದಲ್ಲಿ ಲಲಿತಾ ಸಹಸ್ರನಾಮ ಓದ್ಬೋದು, ಶ್ಯಾಮಲಾ ದಂಡಕ ಓದ್ಬೋದು, ಶ್ಯಾಮಲಾ ಅಷ್ಟೋತ್ತರ ಓದ್ಬೋದು. ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ಪಿ ಡಿ ಎಫ್ಗಳು ಸಿಗುತ್ತೆ, ಅದನ್ನು ನೀವು ಓದ್ಕೋಬೋದು. ಇದೆಲ್ಲ ಓದಲಿಕ್ಕೆ ಸಮಯ ಇಲ್ಲ ಅಥವಾ ಬರೋದಿಲ್ಲ ಅನ್ನುವಂಥವ್ರು ಓಂ ಶ್ರೀ ಶ್ಯಾಮಲಾ ದೇವಿಯೇ ನಮಃ ಅಂತಾನೋ ಅಥವಾ ಓಂ ಶ್ರೀಮಾತ್ರೇ ನಮಃ ಅಂತಾನೋ ಜಪ ಮಾಡ್ಬೋದು. ನೀವೇನಾದರೂ ಶ್ಯಾಮಲಾ ದಂಡಕ ಓದ್ತಾ ಇದ್ರೆ ನಿಮ್ಮ ಮಕ್ಕಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಓದಿ, ಅವ್ರಿಗೆ ಉತ್ತಮವಾದ ವಿದ್ಯೆ ಜ್ಞಾನಾರ್ಜನೆ ಲಭಿಸುತ್ತೆ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ.
ಈ ಹಾಡನ್ನ ಕನ್ನಡಿಗರಾಗಿ ಪ್ರತಿಯೊಬ್ಬರು ನೀವು ಕೇಳೇ ಇರ್ತೀರ ಅಲ್ವಾ? ಕವಿರತ್ನ ಕಾಳಿದಾಸ ಮೂವಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಅತ್ಯದ್ಭುತವಾಗಿ ಇದನ್ನ ಹಾಡಿದ್ದಾರೆ. ಇದು ಶ್ಯಾಮಲಾ ದಂಡಕದಲ್ಲಿನ ಕೆಲವೊಂದು ಸಾಲುಗಳು. ಮರಕತ ಮಣಿಯ ಬಣ್ಣದಲ್ಲಿ ಅಮ್ಮನವರು ಇರ್ತಾರೆ. ಆಕೆ sasyashyamale, ಕದಂಬ ವನದಲ್ಲಿ ವಾಸಿಸ್ತಾರೆ. ಹಾಗಾಗಿ ಆಕೆಗೆ ಹಸಿರು ಬಣ್ಣ ಅಂದ್ರೆ ಬಹಳನೇ ಇಷ್ಟ. ನೀವು ಸಹ ಆ ಸಮಯದಲ್ಲಿ ಹಸಿರು ಬಣ್ಣದ ಬಟ್ಟೆಯನ್ನ ಹಾಕೊಳ್ಳೋ ಅಂಥದ್ದು, ಹಸಿರು ಬಳೆಯನ್ನ ತೊಟ್ಕೊಳ್ಳೋ ಅಂಥದ್ದನ್ನ ಮಾಡಿ ತುಂಬಾನೇ ಒಳ್ಳೆಯದು.
shyamala navaratri ಯ ಈ ಒಂಬತ್ತು ದಿನಗಳು ದೈವಿಕ ಶಕ್ತಿ ಪ್ರಕೃತಿಯಲ್ಲಿ ಅಧಿಕವಾಗಿ ಇರೋದ್ರಿಂದ ಅಮ್ಮನವ್ರನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗತ್ತೆ. ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ದೇವಿ ಶ್ಯಾಮಲೆಯ ಅನುಗ್ರಹ ಸದಾ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.